ಇವತ್ತಿನ ಹುಡುಬಾಗಲ್ ತಾಲೂಕಿನ ನಗರಸಭಾ ಚುನಾವಣಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನು ಶಾಜೋ ಬೇಗ ಮತ್ತು ಜೆಡಿಎಸ್ ನ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸರಳ ನವೀನ್ ಅವರು ಇವತ್ತು ವಿನ್ ಆಗಿದ್ದಾರೆ ಹದಿನೈದು ಮತಗಳು ನಮ್ದು ಹದಿನೆಂಟು ಮತಗಳು ಅವ್ರದ್ದು ಮುಖಾಂತರವಾಗಿ ವಿನ್ ಆಗಿದ್ದಾರೆ ಇದು ಕಾನೂನಕ್ಕೆ ಒಂದು ಬಹಿರಂಗವಾಗಿರ್ತಕ್ಕಂಥ ಕಾನೂನಕ್ಕೆ ತದ್ಗುರಿತಾ ಎಲೆಕ್ಷನ್ ಇದು ಒಂದು ಪಕ್ಷದಲ್ಲಿ ಗೆದ್ದು ನಮ್ಮ ಪಕ್ಷದ ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಹೋಗ್ಬಿಟ್ಟು ಆ ಕಡೆ ಕಾಂಗ್ರೆಸ್ನ ಆ ಗೆಲ್ಲಿಸಿದ್ದಾರೆ ಸೊ ಮುಂದಿನ ದಿವಸ ಇವರಿಗೆ ತಕ್ಕ ಪಾಠ ಉತ್ತರ ಹೇಗೆ ಕಲಿಸ್ಬೇಕನ್ನೋದ ಕಾನೂನು ರೀತಿಯಲ್ಲಿ ಕಲಿಸಲಿಕ್ಕೆ ಸದಾ ನಾವು ಸಿದ್ಧವಾಗಿದ್ವಿ ಈಗಾಗಲೇ ಎಲ್ಲಾ ರೀತಿ ಹೋರಾಟ ನಡೆಸಿದ್ವಿ ಮುಂದೆ ಅವರಿಗೆ ಕಾನೂನು ಉತ್ತರ ಸಿಗುತ್ತೆ ಇನ್ನು ಮುಂದೆ ಯಾರೇ ನಗರಸಭಾ ಸದಸ್ಯರಾಗಬೇಕಾದ್ರೂ ಭಯ ಒಂದು ವಾತಾವರಣದಲ್ಲಿ ಓದಬೇಕಾಗುತ್ತೆ ಒಂದು ತಾಯಿ ಮನೆಯಲ್ಲಿ ಹುಟ್ಟಿ ಒಂದು ತಾಯಿ ಮನೆಗೆ ಬಿಟ್ಟು ಆ ತಾಯಿ ಬೆಲೆ ಬಿಟ್ಟು ಇವತ್ತು ಸರಳ ಅಂತ ಒಬ್ಬ ಲೇಡಿ ಬಗ್ಗೆ ಮಾತಾಡ್ತೀನಿ ನಾನು ಶ್ರೀಮತಿ ಸರಳ ನನ್ನ ಅಣ್ಣ ಅಣ್ಣ ಅಂತ ಕರೆದು ನನ್ನ ಕಡೆ ಬೀಪರನ್ ತಗೊಂಡು ಹಣ ತಗೊಂಡು ಇವತ್ತು ಒಬ್ಬ ಅದೇ ಜಾತಿಯವರನ್ನ ನಿಲ್ಸಿದ್ರೆ ಒಬ್ಬ ಗೊಲ್ಲ ಜಾತಿಯವ್ರನ್ನ ನನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದ್ರೆ ಇವತ್ತು ಶಾಜಾ ಬೇಗಂ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ ಇವತ್ತು ಲಾಸ್ಟ್ ಡಾಕ್ಟರ್ ಖಾನು ಅಧ್ಯಕ್ಷ ಆಗಿದ್ರು ಆಮೇಲೆ ಶೇಜಾ ಬೇಗಮ್ ನಮ್ಮ ರಿಯಾಜ್ ಎಂಟಿ ಆಗಿದ್ರು ಲಾಸ್ಟ್ ರಿಯಾಜ್ ಆಗಿದ್ರು ನಾಲ್ಕನೇ ಬಾರಿ ಕೂಡ ಶಾಜಾ ಬೇಗಮ್ ಆಗಿದ್ದಾರೆ ಸೊ ನನ್ನ ಕಡೆ ಪದ್ಮಾ ಅನ್ನೋರ್ನ ಕ್ಯಾಂಡಿಡೇಟ್ ಆಗಿ ಮಾಡಿದ್ವಿ ಆ ಕಡೆ ಅವರು ಶಾಜಾ ಬೇಗಮ್ ಮಾಡಿದ್ದಾರೆ ಇದು ವಿನ್ ಆಗಿದೆ ಖಂಡಿತವಾಗ್ಲು ನಾನು ಇನ್ನಾದವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಒಳ್ಳೆ ಕಾರ್ಯ ಮಾಡಿ ಅಂತ ಹೇಳ್ತೀನಿ ಆದ್ರೆ ಇದು ರಾಜಕೀಯದ ದುರುದ್ದೇಶ ಒಳ್ಳೇದಲ್ಲ ನಾನು ಮುಳಬಾಗ ತಾಲೂಕಲ್ಲಿ ಗಲಾಟೆಗಳಾಗಬಾರ್ದು ಗಲಾಟೆ ಆಗ್ಬಾರ್ದು ಅಂತ ತುಂಬಾ ಶಾಂತಿಯುತವಾಗಿ ನಾನು ಟ್ರೈ ಮಾಡ್ತಾ ಇದ್ದೀನಿ ಆದ್ರೆ ಕಾಂಗ್ರೆಸ್ನ ಕೆಲವು ವರ್ತಕರು ವರ್ತಕರು ಇವ್ ಕಾಂಗ್ರೆಸ್ನ ವರ್ತಕರು ನಮ್ಮಲ್ಲಿ ಈ ಕಲಹ ಉಂಟು ಮಾಡ್ಬೇಕಂತ ಟ್ರೈ ಮಾಡ್ತಾವ್ರೆ ಸೊ ಖಂಡಿತವಾಗ್ಲು ಮುಂದಿನ ದಿವಸ ಕಾನೂನು ರೀತಿಯಲ್ಲಿ ಇವರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕನ್ನೋದ ಕಾದ್ ನೋಡ್ತೀನಿ ಅಂತೆ ನಮಸ್ಕಾರ